ರಾಯಭಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ಪುರಸಭೆಯ ಆವರಣದಲ್ಲಿ ಪಟ್ಟಣದ ನಿವಾಸಿಯಾದ ಬುರಾಣ್ ಸಾಬ್ ಶೇಖ್ ಅವರು ಹಾರೂಗೇರಿ ಪಟ್ಟಣದಲ್ಲಿ ಅಲಕನೂರು ರಸ್ತೆಗೆ ಹೊಂದಿಕೊಂಡಿರುವ ಆಸ್ತಿ ನಂಬರ್ 4429ರ ವಿಚಾರಕ್ಕಾಗಿ ಬುರಾನ್ ಸಾಬ್ ಶೇಖ್ ಮತ್ತು ಉಮರಾಣಿ ಕುಟುಂಬಸ್ಥರ ನಡುವೆ ವಾದ ವಿವಾದವಿದ್ದು, ಆ ಆಸ್ತಿ ವಿಚಾರವಾಗಿ 10 ಆಣೆ ನಮಗೆ ಆದೇಶ ಆಗಿದೆ ಎಂದು ಉಮರಾಣಿ ಕುಟುಂಬಸ್ಥರು ಹೇಳುತ್ತಿದ್ದಾರೆ. ಆ 10 ಆಣೆ ದಾಖಲಾತಿಗಳನ್ನು ಅಧಿಕಾರಿಗಳು ಕೇಳಿದರೆ ಇನ್ನೂ ಅವರಿಗೆ ಆ ದಾಖಲಾತಿಯನ್ನ ಪೂರೈಸಿಲ್ಲ. ಅವರ ಹತ್ತಿರ 10 ಆಣೆ ಆಗಿರುವ ದಾಖಲಾತಿಗಳು ಇಲ್ಲ. ಸುಳ್ಳು ಹೇಳಿ ಸುಳ್ಳನ್ನೇ ಸತ್ಯವನ್ನಾಗಿ ಮಾಡಲು ಹೊರಟಿರುವ ಉಮರಾಣಿ ಕುಟುಂಬಸ್ಥರು ಎಂದು ಬುರಾಣ್ ಸಾಬ್ ಶೇಖ್ ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಕರೆಂಟ್ ಸಾಕ್ಷರ ಮಾಡ್ಕೊಂಡಿದ್ದ RR ನಂಬರ್ನು ನಮ್ಮ ಹತ್ತಿರ ಐತಿ, ಶಿವಪುತ್ರ ಕರಿಯಪ್ಪ ಲಾಳಿ ಅವ್ರದ್ದು. ಮತ್ತೊಂದು ವಿಷಯ ನಿಮಗೆ ಹೇಳ್ಬೇಕಂತಂದ್ರ, ಅವ್ರು ಹತ್ತಾನೆ ಹತ್ತಾನೆ ಆರ್ಡರ್ ನಮ್ಮ ಹತ್ಯಕ್ಕೆ ಐತಿ, ಹತ್ತಾನೆ ಆರ್ಡರ್ ನಮ್ಮ ಹತ್ಯಕ್ಕೆ ಐತಿ ಅಂತ ಹೇಳ್ತಾರ. ಬಾಯಲ್ಲಿ ಹೇಳುದು ಬೇಡ. ನಮ್ಮ ಹಾರುಗೇರಿ ಊರು ಹಿರಿಯರು ಎಷ್ಟು ಜನ ಅದಾರಲ್ಲ, ಅವ್ರು ಬಂದ ಅವ್ರದ್ದು ಹತ್ತಾನೆದ ಆರ್ಡರ್ ಕಾಪಿ ತಗೊಲಿ. ಇಲ್ಲಿಕಂತಂದ್ರ ನಾವು ಇಲ್ಲಿ ಜಾಗದ ಮೇಲೆ AC ಸಾಹೇಬ್ರನು ಕರ್ಸುನು, ಮಾನ್ಯ ತಹಸೀಲ್ದಾರ್ ಸಾಹೇಬ್ರನು ಕರ್ಸುನು, ಅವರೆಲ್ಲಾನು ಚೀಫ್ ಆಫೀಸರ್ ಬಿ ಇರ್ತಾರು. ಎಲ್ಲಾರು ಬಂದು ಅವ್ರ ಹತ್ತಿರ ಇದು ಅವ್ರ ಹತ್ತಿರಕ್ಕೆ ಇರುದ ಹತ್ತಾನೆದ ಆರ್ಡರ್ ಕಾಪಿ ನೋಡ್ಲಿ. ಸರಿ ಇತ್ತಂದ್ರ ಅವ್ರ ಮಾಪು ಅದರ ಪ್ರಕಾರ ಮಾಪು ಕೊಡ್ಲಿ. ಸರಿ ಇರ್ಲಿಕ್ಕಂತಂದ್ರ ಇವ್ರು ಹತ್ತಾನೆ ಐತಿ ಹತ್ತಾನೆ ಐತಿ ಅಂತ ಹೇಳೋದು ತಪ್ಪ. ಹಾರುಗಿರಿ ಊರ್ ಹಿರಿಯರಿಗೆ ಯಾಕಂತಂದ್ರ ನಮ್ದ ಅವ್ರದ ಎಲ್ಲಾರ್ದು ಬಾಂಧವ್ಯ ಚಲೋ ಐತಿ. ಹಾರುಗಿರಿಯಾಗ ಶಾಂತಿಯುತವಾಗಿ ನಾವು ಅದೀವು. ಎಲ್ಲಾರ್ದು ಏನ ತಂಟೆ ತಕರಾರಿಲ್ಲ, ಹಿಂದೂ ಮುಸ್ಲಿಂ ಇಲ್ಲಿ ಏನೇನು ಇಲ್ಲ. ಅದಕ್ಕೆ ಇವರ ಕೋಮು ಸೌಹಾರ್ದತೆ ಹಾಳು ಮಾಡುವಂತ ಉದ್ದೇಶದಿಂದ ಜನರಿಗೆ ಅಲ್ಲಿ ಕೂಡ್ಸು ಇಲ್ಲಿ ಕೂಡ್ಸು ಒಂದ ಸಮುದಾಯ ಕೂಡ್ಸು ಮಾಡಕತ್ತಾರು. ಇದ್ರೊಳಗ ಒಂದ ಸಮುದಾಯ ಅವ್ರದ್ದು ಬರೋದು ಬೇಡ, ಒಂದ ಸಮುದಾಯ ನಮ್ದು ಬರೋದು ಬೇಡ. ಊರ್ದಾಗ ಎಲ್ಲಾ ಸಮುದಾಯದ ಹಿರಿಯರು ಬಂದ್ ಕ್ಯಾಶ್ ನಮ್ಮ ನ್ಯಾಯ ಕೈ ಮುಗಿದು ಕೇಳ್ಕೊತನು, ನಮ್ಮ ನ್ಯಾಯ ಬಗೆಹರಿಸಿಕೊಡ್ರಿ ಅಂತ ತಂದಿಟ್ಟಾರು. ಬೇರೆ ಕಡೆಯಿಂದ ಗುಂಡಾಗಳಿಗೆ ತಂದಿಟ್ಟು ನನಗೆ ಏನಾರ ಮಾಡುವಂತದ ಒಂದು ಪ್ರಯತ್ನದಾಗ ಅವ್ರು ಅದಾರ. ಅಕಸ್ಮಾತ್ ನನಗಾಗಲಿ ನನ್ನ ಮನೆ ನಮ್ಮ ಮನೆ ಕುಟುಂಬದ ಯಾರ್ದೋ ಒಬ್ರಿಗೆ ಏನಾರ ಆದ್ರೂ ಬಿ ಇದಕ್ಕೆ ಜವಾಬ್ದಾರಿ ಉಮರಾಣಿ ಕುಟುಂಬದವ್ರು. ಆನಂದಗೌಡ ಉಮರಾಣಿ, ವಿನಾಯಕ್ ಉಮರಾಣಿ, ಇವ್ರ ಕುಟುಂಬದವ್ರ ಏನಾರ ನಮ್ಮ ಜೀವಕ್ಕೆ ಏನಾರ ಆತಂದ್ರ, ನಮ್ಮ ಆಸ್ತಿಗೆ ಏನಾರ ಧಕ್ಕೆ ಆತಂದ್ರ ಅವರೇ ಜವಾಬ್ದಾರಿ. ಎಲ್ಲಿ ಬರೋಬರಿ ಐತಿ. ಅವ್ರ ಕೊಡ್ಲಿ ತರ್ತಾರು, ಮಚ್ಚ ಕೊಡ್ಲಿ ತರ್ತಾರು, ಮಚ್ಚ ತರ್ತಾರು. ಆಮೇಲೆ ರಾತ್ರಿ ಮಾಸ್ಕ್ ಹಾಕೊಂಡ್ ಬಂದ್ ಕ್ಯಾಸಿಂದ ಅದೆಲ್ಲ ಹಿಡಿಯೋ ನಮ್ಮ ಮಧ್ಯಕ್ಕೆ ಅದಾವ್ರಿ. ರಾತ್ರಿ ಮಾಸ್ಕ್ ಹಾಕೊಂಡ್ ಬಂದ್ ಕ್ಯಾಸಿಂದ ಮನುಷ್ಯ ಯಾರಂತ ನಾವು ಗೊತ್ತು ಸಹಿತ ಹಿಡಿಬಾರ್ದ. ಆ ಲೆಕ್ಕಲೆ ಅವ್ರು ಬಂದ್ ಕ್ಯಾಸಿಂದ ನಮ್ಮ ಮ್ಯಾಲ ದಾಳಿ ಮಾಡುವಂತ ಪ್ರಯತ್ನನೂ ಬಹಳ ಸಲ ನಡೆದಾವು.
ಹನುಮಂತ ಕುರಿ ಭಾಳ ಸಪೋರ್ಟ್ ಕೊಡತ್ತಂದ್ರೆ ಓಡಾಡತ್ತಾನ
ಇಲ್ಲ, ಅವ್ರು ತಂದ ಮಂದಿಗೆ ಒಟ್ಟ ಮೋಟರ್ ಸೈಕಲ್ ತಗೊಂಡು ನಮ್ಮ ಅಡ್ಡ ಅಡ್ಡ ತಿಡ್ಡ ಹಾಯುದು. ಕರ್ನಾಟಕ ಲಾಜ್ದಾಗ ಜನ ತಂದಿಟ್ಟಾರು ಬಾಡಿಗೆಲೆ, ಯಾಕಪ್ಪ ಹಂಗ್ಯಾಕ್ ಮಾಡಕತ್ತೀರಿ ಅಂತಂದ್ರೆ ನಾವು ಕೇಳ್ರೆ ನಾವು ಅವ್ರಿಗೆ ಭಯ ಪಡುವಂಗ ಆಗೈತಿ. ಅಕಸ್ಮಾತ್ ನನ್ನ ಜೀವಕ್ಕೆ ಏನಾರ ಆತಂದ್ರ, ನಮ್ಮ ಕುಟುಂಬದವ್ರ ಜೀವಕ್ಕೆ ಏನಾರ ಏನ ಸಮಸ್ಯೆ ಆತಂದ್ರ ಅದಕ್ಕೆ ಜವಾಬ್ದಾರಿ ಉಮ್ರಾಣಿ ಅವ್ರ ಕುಟುಂಬ.
ಯಾವುದೇ ಸರ್ಕಾರಿ ಭೂಮಿಯನ್ನ ಆದೇಶ ಮಾಡುವ ಅಧಿಕಾರ ತಹಶೀಲ್ದಾರ್ ಮತ್ತು ಉಪವಿಭಾಗಾಧಿಕಾರಿಗಳಿಗೆ ಮಾತ್ರ ಇರುತ್ತದೆ. ಆದರೆ ಕಂದಾಯ ನಿರೀಕ್ಷಕರಿಗೆ ಮಾಡಲು ಅಧಿಕಾರ ಇರುವುದಿಲ್ಲ ಎಂದು ಮುಖಂಡರಾದ ವಸಂತ್ ಅಲಕನೂರು ಹೇಳಿದ್ದಾರೆ.
ಮಂದಿ ಜನರು ದಿಕ್ ತಪ್ಪತ್ತಾರ, ಪೊಲೀಸ್ ಡಿಪಾರ್ಟ್ಮೆಂಟ್ ದಿಕ್ ತಪ್ಪಾರು, ಊರಾನ ಮಂದಿನೂ ದಿಕ್ ತಪ್ಪತ್ತಾರ. ಅವ್ರು ಹತ್ತನೇ ಆದೇಶ ಯಾರು ಮಾಡ್ತಾರೋ? ತಹಶೀಲ್ದಾರ್ ಮಾಡ್ತಾನೋ, ಬೇಕಾದ್ರೆ AC ಮಾಡ್ತಾರ. ಇವರ ಎಲ್ಲಿ ಕಂದಾಯ ಇಲಾಖೆಯಾಗ ಯಾವ ಸರ್ಕಲ್ ಮಾಡ್ಯಾನ ಅಂತ ಹೇಳಿ ಒಂದು ಹತ್ತನೇ ತೋರ್ಸ್ಕೊತ ಹೋಗ್ತಾರೆ. ನಮ್ಮ ಹಾರಿಗೇರಿ PS ಅವ್ರು ಏನಂದ್ರಂದ್ರ, ನಿಮ್ದು ಹತ್ತನೇ ಆದೇಶ ಆದ ಕಾಪಿ ತೊಗೊಂಬಾತಂದ್ರ ಒಂದು ತಿಂಗಳಾದ್ರೂ ತರ್ದಿಲ್ಲ ಅವ್ರು. ಆದೇಶ ಕಾಪಿನ ತರ್ದಿಲ್ಲ ಅವ್ರ ತ್ಯಾಕಿಲ್ಲ, ತರೋದಿಲ್ಲ ಅದನ್ನ. ಹತ್ತನೇ ಹತ್ತನೇ ಅಂತ ಹೇಳಿ ಏನು ಹೇಳ್ತಾರಲ್ಲ, ಇದ್ರ ಡಾಕ್ಯುಮೆಂಟ್ ತೊಗೊಂಬರ್ಲಿ ಅವ್ರು. AC ಅವ್ರ ಕಡೆ ತೊಗೊಂಬರ್ರಿ, ಬೇಕಾದ್ರೆ ತಹಶೀಲ್ದಾರ್ ಕಡೆ ತೊಗೊಂಬರ್ಲಿ. ಸುಳ್ಳ ಜನರನ್ನ ಏನು ಮಾಡ್ತಾರ, ಅವ್ರನ್ನ ಕೂಡ್ಸ್ಕಿಸಿಂದ ಮಂದಿ ಜನರನ್ನ ದಿಕ್ ತಪ್ಪತ್ತಾರ ಅವ್ರು.
ಈಗ ನಿಮ್ಮ ಉದ್ದೇಶನ ಹತ್ತನೇ ಆಗಿಲ್ಲ ಅಂತ ನಿಮ್ಮ
ಹತ್ತನೇ ಆದೇಶ ಇಲ್ಲ.
ಈ ಭಿತ್ತಿ ಪತ್ರ ತೋರಿಸಿದ್ರ ಅದೇನ್ರಿ?
ಇದು ಹತ್ತನೇ ಆದೇಶ ಆಗೈತೆ ಹೇಳಿ ಕಿಶಿಂದ ಸರ್ಕಲ್ ಆದೇಶ ಮಾಡಿದಂತ ಒಂದು ಕಾಪಿ ಐತೆ ಅವ್ರ ಕಡೆ. ಏನು ಸರ್ಕಲ್ ಮಾಡ್ಯಾನೋ ಇಲ್ಲಿ ಹಾರಿಗಿಡ ತಯಾರಾಗೈತೆ ಗೊತ್ತಿಲ್ಲ, ಪೇಪರ್ಸ್ ಇಲ್ಲ.